Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವಟಸಾವಿತ್ರಿ ವ್ರತದ ಸಂಪೂರ್ಣ ಪೂಜಾ ವಿಧಾನವನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಟಸಾವಿತ್ರಿ ವ್ರತ ಯಾವ ದಿನ ಬಂದಿದೆ, ಹಾಗೆ ಯಾವ ರೀತಿ ಈ ವಟಸಾವಿತ್ರಿ ವ್ರತವನ್ನು ನಾವು ಕೈಗೊಳ್ಳಬೇಕಾಗತ್ತೆ, ಈ ವ್ರತವನ್ನು ಆಚರಣೆ ಮಾಡೋದ್ರಿಂದ ನಮಗೆ ಏನೇನು ಫಲಗಳಿವೆ ಅಂತ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಈ ವಟಸಾವಿತ್ರಿ ವ್ರತದ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ವಟಸಾವಿತ್ರಿ ವ್ರತದಲ್ಲಿ ಮುಖ್ಯ ಪಾತ್ರ ವಹಿಸೋದು ಸಾವಿತ್ರಿ, ಸತ್ಯವಾನ್ ಸಾವಿತ್ರಿ. ನಿಮ್ಮೆಲ್ಲರಿಗೂ ಈ ಕತೆ ಗೊತ್ತಿದೆ ಅಂತ ನಾನು ಭಾವಿಸಿರ್ತೀನಿ. ಸತ್ಯವಾನನ ಹೆಂಡತಿಯಾಗಿರುವಂಥ ಈ ಸಾವಿತ್ರಿ ಪತಿವ್ರತ ಶಿರೋಮಣಿ ಆಗಿರ್ತಾರೆ. ತನ್ನ ಗಂಡನ ಅಲ್ಪಾಯುಷ್ಯು ಗೊತ್ತಿದ್ರೂ ಕೂಡ ಆತನನ್ನ ಮದುವೆ ಆಗಿರ್ತಾರೆ. ಹೀಗಿರುವಾಗ ಒಂದು ದಿನ ಆಲದ ಮರದ ಕೆಳಗಡೆ ತನ್ನ ಪತಿ ಕೊನೆ ಉಸಿರನ್ನ ಎಳಿತಾರೆ. ಮರಣ ಹೊಂದಿರುವಂತಹ ಈ ಸತ್ಯವಾನನ್ನ ಕರೆದುಕೊಂಡು ಹೋಗೋಕ್ಕೆ ಅಂತನ್ಬಿಟ್ಟು ಯಮರಾಜ ಬಂದಾಗ ವ್ರತವನ್ನ ಕೈಗೊಂಡು ವ್ರತವನ್ನ ಮಾಡಿ ಯಮರಾಜನಿಂದ ತನ್ನ ಪತಿಯನ್ನ ಬದುಕಿಸ್ಕೊಳ್ತಾರೆ ಈ ಸತ್ಯವಾನ್ ಸಾವಿತ್ರಿ. ಈ ಸತ್ಯವಾನ್ ಸಾವಿತ್ರಿಯ ವ್ರತವನ್ನ ಮೆಚ್ಚಿ ಈ ಯಮಧರ್ಮರಾಯ ಮತ್ತೆ ಅವಳ ಆ ಗಂಡನ ಪ್ರಾಣವನ್ನ ವಾಪಸ್ ಕೊಡ್ತಾರೆ. ಇನ್ನು ಈ ಸತ್ಯವಾನ್ ಸಾವಿತ್ರಿ ವ್ರತವನ್ನ ಮಾಡಿ ಏನು ತನ್ನ ಗಂಡನನ್ನ ಬದುಕಿಸ್ಕೊಂಡ್ಲಲ್ಲ, ಅವತ್ತಿನ ದಿನವನ್ನೇ ನಾವು ವಟಸಾವಿತ್ರಿ ವ್ರತ ಅಂತ ಆಚರಣೆ ಮಾಡೋದು. ಪ್ರತಿ ವರ್ಷವೂ ಕೂಡ ಜ್ಯೇಷ್ಠ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಯಂದು ಈ ಒಂದು ಹಬ್ಬವನ್ನ ಅಥವಾ ವ್ರತವನ್ನ ಆಚರಣೆ ಮಾಡ್ತೀವಿ. ಈ ವ್ರತವನ್ನ ಕೈಗೊಳ್ಳುವಂಥವರು ಬೆಳಗ್ಗೆ ನಸುಕಿನ ಜಾವದಲ್ಲಿ ಎದ್ದು ಮನೆ ಅಂಗಳವನ್ನೆಲ್ಲ ಶುಚಿಗೊಳಿಸಿ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಅನಂತರ ಮನೆಯಲ್ಲಿ ದೇವ್ರ ಪೂಜೆಯನ್ನು ಮುಗಿಸಿ ಅನಂತರ ಅವತ್ತಿನ ದಿನ ಮುಖ್ಯವಾಗಿ ಮಾಡುವಂಥ ಕೆಲಸ ಏನಂದರೆ ಅದು ಆಲದ ಮರದ ಪೂಜೆಯನ್ನು ಮಾಡಬೇಕಾಗತ್ತೆ. ಆಲದ ಮರದ ಪೂಜೆಯನ್ನೇ ಯಾಕೆ ಅಂದರೆ ಅವತ್ತಿನ ದಿನ ಸತ್ಯವಾನ್ ಸಾವಿತ್ರಿ ಏನು ತನ್ನ ಗಂಡನನ್ನು ಉಳಿಸ್ಕೊಂಡ್ಲಲ್ಲ, ಅದು ಆಲದ ಮರದ ಕೆಳಗಡೆನೇ ಆಗಿರುತ್ತೆ. ಹಾಗೆ ಆಲದ ಮರಕ್ಕೆ ಏನು ಇಷ್ಟೊಂದು ವಿಶೇಷತೆಯನ್ನು ಕೊಟ್ಟಿದ್ದಾರೆ ಅಂತಂದರೆ ಆಲದ ಮರಕ್ಕೆ ತುಂಬಾ ಆಯುಷ್ಯು ಜಾಸ್ತಿ. ಬೇರೆ ಎಲ್ಲ ಮರಗಳಿಗೆ ಹೋಲಿಕೆ ಮಾಡಿದ್ರೆ ಹೆಚ್ಚು ವರ್ಷಗಳ ಕಾಲ ಈ ಆಲದ ಮರ ಇರುತ್ತೆ. ಹಾಗಾಗಿ ಆಲದ ಮರದ ಪೂಜೆಯನ್ನು ಅವತ್ತಿನ ದಿನ ತಪ್ಪದೇ ಮಾಡಬೇಕು. ಆಲದ ಮರದಲ್ಲಿ ಸರ್ವ ದೇವತೆಗಳು ಸಹ ನೆಲೆಸಿರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಆಲದ ಮರ, ಅರಳಿ ಮರ, ಬನ್ನಿ ಮರ, ಹಾಗೆ ಹತ್ತಿ ಮರ, ಈ ರೀತಿ ಪ್ರತಿಯೊಂದು ವೃಕ್ಷಕ್ಕೂ ಕೂಡ ಅದರದ್ದೇ ಆದಂತಹ ಮಹತ್ವವಿದೆ. ಈ ವಟ ವೃಕ್ಷ ಅಂತಂದರೆ ವಟ ಅನ್ನೋದು ಆಲದ ಮರ ಅಂತಲೇ ಅರ್ಥ. ಹಾಗಾಗಿ ಈ ಒಂದು ವ್ರತಕ್ಕೆ vata savitri vrata ಅಂತ ಬಂದಿದೆ. ಆ ವಟ ಅನ್ನೋ ಹೆಸರಲ್ಲೇ ಇರೋ ಹಾಗೆ ವಟವೃಕ್ಷದ ಪೂಜೆ ಅವತ್ತಿನ ದಿನ ಮಾಡೋದು ಸರ್ವಶ್ರೇಷ್ಠ. ಯಾವ ರೀತಿ ಪೂಜೆ ಮಾಡಬೇಕು ಅಂದರೆ ಮೊದಲು ಆಲದ ಮರದ ಗಿಡವನ್ನಾಗಲಿ ಅಥವಾ ಮರವನ್ನಾಗಲಿ ಸುತ್ತಲೂ ಕ್ಲೀನ್ ಮಾಡಿಕೊಂಡು ಅನಂತರ ಅದರ ಬುಡಕ್ಕೆ ನೀರನ್ನು ಹಾಕಿ ಅರಿಶಿನ, ಕುಂಕುಮ, ಅಕ್ಷತೆ ಹಾಗೂ ಗಂಧದಿಂದ ಅಲಂಕಾರ ಮಾಡಿ ಅನಂತರ ಹೂಗಳನ್ನು ಏರಿಸಿ ಏನಾದರೂ ನೈವೇದ್ಯವನ್ನು, ಸಿಹಿ ನೈವೇದ್ಯವನ್ನು ಇಟ್ಟು ಅನಂತರ ನೀವು ಧೂಪ ದೀಪ ನೈವೇದ್ಯವನ್ನು ಮಾಡಬೇಕಾಗತ್ತೆ. ಕೊನೆಗೆ ಆ ದಾರವನ್ನು ಸುತ್ತಬೇಕಾಗತ್ತೆ. ಮರಕ್ಕೆ ಐದು ಎಳೆ ದಾರವನ್ನು ಸುತ್ತಿ ಅನಂತರ ಅಲ್ಲಿ ಬಂದಿರುವಂಥ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಹಾಗೆ ತಾಂಬೂಲವನ್ನು ಕೊಟ್ಟು ನೀವು ಅವರಿಂದ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಈ ಒಂದು ವ್ರತವನ್ನು ದಂಪತಿಗಳ ಸಮೇತ ಮಾಡಿದ್ರೆ ಒಳ್ಳೆಯದು. ಅಥವಾ ಸಾಧ್ಯವಾಗದೇ ಇದ್ದಂಥ ಪಕ್ಷದಲ್ಲಿ ನೀವೊಬ್ಬರೇ ಗಂಡನ ಆಯುಸ್ಸು ಆರೋಗ್ಯ ವೃದ್ಧಿಗೋಸ್ಕರ ಈ ವ್ರತವನ್ನು ಕೈಗೊಳ್ಬೋದು. ಈ ವ್ರತವನ್ನು ಕಂಕಣವನ್ನು ಕೈಗೆ ಕಟ್ಕೊಂಡು ಉಪವಾಸವಿದ್ದು ಮಾಡಿದ್ರೆ ಇನ್ನೂ ಬೇಗ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ವಟಸಾವಿತ್ರಿ ವ್ರತದ ಸಂಪೂರ್ಣ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.